ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾದಿಗ ಸಮುದಾಯದ ವತಿಯಿಂದ ಬಾಗಲಕೋಟೆಯಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ವೀಳ್ಯದೆಲೆ ಬಳ್ಳಿ ಎಂಡೋಫೈಟ್ಗಳ ಪರಿಶೋಧನೆ ವಿಷಯ ಮಂಡನೆಯಲ್ಲಿ ಡಾಕ್ಟರೇಟ್ ಪದವಿ ಪಡೆದ ಡಾಕ್ಟರ್ ಮಾನಸ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ದಲಿತ ಹಿರಿಯ ಮುಖಂಡ ಶಂಭುಲಿಂಗಪ್ಪ ಮಾತನಾಡಿ, ತೋಟಗಾರಿಕೆ ವಿಭಾಗದಲ್ಲಿ ಉನ್ನತ ವ್ಯಾಸಂಗದಿಂದ ಡಾಕ್ಟರ್ ಮಾನಸ ಅವರ ಡಾಕ್ಟರೇಟ್ ಪದವಿ ಗಳಿಸಿರುವುದು ಮಾದಿಗ ಸಮಾಜದ ವಿದ್ಯಾರ್ಥಿ ಯುವ ಸಮೂಹಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಶ್ರದ್ಧೆ, ನಿಷ್ಠೆ, ನಿರಂತರ ಅಭ್ಯಾಸದ ಪರಿಶ್ರಮ ಫಲವಾಗಿ ಶೋಷಿತ ಸಮುದಾಯದವರಿಗೆ ಉನ್ನತ ಹುದ್ದೆಗೆ ಸಾಕ್ಷಿಯಾಗುತ್ತಿರುವುದು ಶ್ಲಾಘನೀಯ ಎಂದರು.
ಮುಂದಿನ ಭವಿಷ್ಯ ಅಯ್ಯಮ್ಮನಿಗೆ IAS, IPS ಏನಿದೆ ಅಯ್ಯಮ್ಮನ ಅದೃಷ್ಟ ಗೊತ್ತಿಲ್ಲ. ಭಗವಂತ ಅಯ್ಯಮ್ಮನಿಗೆ ಒಳ್ಳೆ ಒಂದು ಈ ರಾಜ್ಯದಲ್ಲಿ ಒಬ್ಬ ದಕ್ಷ ಅಧಿಕಾರಿಯಾಗಿ, ಪ್ರಾಮಾಣಿಕತೆ ಅಧಿಕಾರಿಯಾಗಿ ಭಗವಂತ ದಯಪಾಲಿಸಲಿ. ಅಯ್ಯಮ್ಮ ತಗೊಂಡಿರ್ತಕ್ಕಂಥ ಏನು ಪದವಿ ಇದೆಯಲ್ಲ, ಆ ಪದವಿ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತಕ್ಕಂಥ ಆಶಾಭಾವನೆಯನ್ನು ನಾನು ಇಟ್ಕೊಂಡು ನಿಮ್ಮೆಲ್ಲ
ಬೇಕು. ಯಾಕೆ ಅಂದ್ರೆ ನಮ್ಮ ದಲಿತ ಸಮುದಾಯ ಮುಂದೆ ಬರಲೇಬೇಕು ಅಂತಂದ್ರೆ ನಮ್ಮ ಸಮುದಾಯದ ಏನೇನು ಈ ಥರ ಮಾಡಿರ್ತಾರೋ ಹುಡುಗರನ್ನ ಬೆಳೆಸಲೇಬೇಕಾಗುತ್ತೆ. ಇನ್ನೊಂದು, ಒಂದು ನಾವು ಗುರುಗಳಿಗೆ ತಲೆಬಾಗಬೇಕು, ಇನ್ನೊಂದು ತಂದೆ ತಾಯಿಗೆ ತಲೆಬಾಗಬೇಕು. ಅಂತಾನೆ ಮಾತ್ರನೇ ನಾವು ಮುಂದಕ್ಕೆ ಬರೋಕ್ಕೆ ಸಾಧ್ಯವಾಗುತ್ತೆ. ಹುಡುಗಿಗೆ, ಹುಡುಗ ಆಗಲಿ ಹುಡುಗಿಗೆ ಬೇಕಿರೋದು ಸಪೋರ್ಟ್ ಮಾತ್ರನೇ. ಅದು ತಂದೆ ತಾಯಿ ಸಪೋರ್ಟ್ ಇದ್ರೇನೆ ಈ ಥರ ಬೆಳೆಯಕ್ಕೆ ಸಾಧ್ಯ. Thank you so much.
ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕ ಟಿ ಶಿವಣ್ಣ, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ B Maheshwarappa, doctor BR Ambedkar ಪುತ್ಥಳಿ ನಿರ್ಮಾಣ ಸಮಿತಿಯ ಅಧ್ಯಕ್ಷ ಪೂಜಾರ್ ಸಿದ್ದಪ್ಪ, ದಲಿತ ಮುಖಂಡರಾದ ಕುಬೇಂದ್ರಪ್ಪ, ಓಬಣ್ಣ, ಚಂದ್ರಪ್ಪ, ನಿವೃತ್ತ ಶಿಕ್ಷಕ ಯಲ್ಲಪ್ಪ, ರಂಗಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಸತೀಶ್ ಮಲೆಮಾಚಿಕೆರೆ, ಪ್ರಾಂಶುಪಾಲ್ ನಾಗಲಿಂಗಪ್ಪ, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಮಂಜುನಾಥ್, ಹನುಮಂತಪ್ಪ, ರುದ್ರೇಶ್, ಅಣಬೂರು ರಾಜಶೇಖರ್, ರಾಜಪ್ಪ ಯಾಸಗಂಡನಹಳ್ಳಿ, ವಕೀಲ ಗೊಗ್ಗು ತಿಪ್ಪೇಸ್ವಾಮಿ, ಪಾಂಡು, ಹನುಮಂತೇಶ್, ಅಣ್ಬೂರು ರಾಜಶೇಖರ್, ಬಾಬು ಸೇರಿದಂತೆ ಮತ್ತಿತರರಿದ್ದರು.
ನೆರೆದಿರ್ತಕ್ಕಂಥ ಎಲ್ಲ ಸರ್ವ ಸಮಾಜದ ಮುಖಂಡರೆಲ್ಲ ಗೌರವ.
ಮಹೇಶಣ್ಣ, ಈ ಕಡೆ ನೋಡಿ.